ಎಲ್ಲವುಗಳನ್ನು ಸುಂದರಗೊಳಿಸಿಕೊಂಡು ಬದುಕಬೇಕೇ ವಿನಃ ಕೆಡಿಸ್ಕೊಂಡು ಬದುಕಾಕ ಹೋಗಬಾರದು. ಇದಕ್ಕೆ ಪವಿತ್ರ ಜೀವನ ಅಂತ ಕರೀತಾರೆ. ಈಗ ಹಕ್ಕಿ ಅದ ಅಲ್ಲ, ಹಕ್ಕಿ ಹಕ್ಕಿ ಜೀವನ ಅಂದ್ರೇನು? ಹಾರುವುದೇ ಜೀವನ. ಬಿಟ್ರೆ ಹಾಡ್ಕೋತ ಇರೋದೇ ಹಕ್ಕಿಯ ಜೀವನ. ನವಿಲಿನ ಜೀವನ ಕುಣಕೋತ ಇರೋದು, ಹಕ್ಕಿ ಜೀವನ ಹಾಡ್ಕೋತ ಇರೋದು, ನದಿ ಜೀವನ ಹರ್ಕೋತ ಇರೋದು, ಹೂವಿನ ಜೀವನ ಅರಳ್ಕೋತ ಇರೋದು, ಸುವಾಸವನ್ನು ಏನು ಮಾಡೋದು? ಪಸರಿಸ್ಕೋತ ಇರೋದು. ಇವು ಅವುಗಳ ಜೀವನ ಹೇಗೋ ಹಾಗೆ ಮನುಷ್ಯನ ಜೀವನ ಅಂತ ಕೇಳಿದ್ರೆ ಸದಾಚಾರದಿಂದ ಬದುಕುವುದೇ ಮನುಷ್ಯನ ಜೀವನ. ಇದಕ್ಕಿಂತ ಮಿಗಿಲಾದ ಜೀವನ ಮತ್ಯಾವುದದ ಹೇಳಿ? ಅದಕ್ಕೊಂದಿಷ್ಟು ಆಚಾರ ಭಾಳ ಮುಖ್ಯ. ಅಂದ್ರೆ ನಿರ್ಮಲವಾಗಿ ಸ್ವಚ್ಛಂದವಾಗಿ ಬದುಕುವುದು ಭಾಳ ಮುಖ್ಯದ. ಈಗ ಕಣ್ಣದ, ನಮ್ಮದಲ್ಲದ ವಸ್ತುವನ್ನು ನಾವು ಎಷ್ಟೇ ಸೌಂದರ್ಯ ಇರಬಹುದು, ಅದನ್ನು ನಾವು ನೋಡಿ ಸಂತೋಷ ಪಡಬೇಕು ಹೊರತು ಎಷ್ಟು ಚಲೋ ಅದಲ್ಲ ಅಂತ ತಿಳ್ಕೊಂಡು ನಮ್ಮದಾಗಿದ್ರೆ ಇನ್ನೂ ಭಾಳ ಚಲೋ ಆಗತ್ತಿತ್ತಂತ ಬಯಸಬಾರದು. ಈಗ ಒಬ್ಬ ಮನುಷ್ಯ ಹಾದಿ ಹಿಡಿದು ಹೊರಟಾನ. ಅವ ಎಂಥ ಮನುಷ್ಯ? ಲಗ್ನ ಆದ ಮನುಷ್ಯ, ಲಗ್ನ ಆಗ್ಯಾನ. ಮತ್ತು ಲಗ್ನ ಆದವರು ಕುರುಡರ್ನ ಕುಂಟ್ರನ್ನ ಮಾಡ್ಕೊತಾರನ, ಚಲೋ ಇದ್ದವ್ರನ್ನ ಮಾಡ್ಕೋತಾರ, ಚಂದ ಇದ್ದವ್ರನ್ನ ಮಾಡ್ಕೋತಾರ. ಹಂಗೆ ಇವ ಚಲೋ ಇದ್ದವ್ರನ್ನ ಮದುವೆ ಮಾಡ್ಕೊಂಡಾನ. ಅವರು ಮನ್ಯಾಗದಾರ, ಇವ ಹಾದಿ ಹಿಡಿದು ಹೊರಟಾನ. ಹೋಗುವಾಗ ಎದುರುಗಡೆಗೆ ಒಬ್ಬ ಸ್ಫುರದ್ರೂಪಿಯಾದ ಸೌಂದರ್ಯವತಿಯಾಗಿರತಕ್ಕಂಥ ಹೆಣ್ಣು ಮಗಳು ಬಂದಳು. ಆವಾಗ ನೋಡಬಾರ್ದಂತಲ್ಲ, ನೋಡು, ರೂಪ ನೋಡು. ಆದ್ರೆ ನೋಡಿದ ಬಳಿಕ ಇವರ ನಮ್ಮವರಾಗಿದ್ರೆ ಭಾಳ ಚಲೋ ಆಗತ್ತಿತ್ತಂತ ಬಯಸಾಕ ಹೋಗಬೇಡ. ಕಣ್ಣು ಕೆಟ್ಟು. ಸೌಂದರ್ಯ ನೋಡಬೇಕು, ನೋಡಿ ಬಯಸಬಾರದು. ಅಲ್ಲಿ ಕಣ್ಣಿಗೆ ಆಚಾರ ಗೊತ್ತಿಲ್ಲ ಅಂತ ಅರ್ಥ. ನಮ್ಮದಲ್ಲದ ವಸ್ತುವನ್ನು ನೋಡಾಕ ಹೋಗಬಾರದು. ಕಣ್ಣು ಚಲೋ ಇರಬೇಕು. ಆ ಬಳಿಕ ಕಿವಿ, ಯಾರೋ ಮಾತಾಡ್ತಿರ್ತಾರ, ಸುಮ್ಮ ಬಿಟ್ಟು ಬಿಡಬೇಕು. ಎಲ್ಲಿ ನಮ್ಮದ ಮಾತಾಡ್ತಾರೋ ಏನಂತ ತಿಳ್ಕೊಂಡು ಕಿವಿಗೊಡಬಾರದು.
ಅಲ್ಲ ಸಲ್ಲದ ಶಬ್ದಗಳನ್ನು ಕೇಳಿದೇವಿ, ಕೆಟ್ಟ ಶಬ್ದಗಳನ್ನಂದ್ರೆ ಕಿವಿ ಮಲಿನ ಆಗತ್ತವು, ಕಿವಿ ಹೊಲಸಾಗತ್ತವು, ಪವಿತ್ರ ಆಗೋದಿಲ್ಲ. ಅದಕ್ಕೊಂದಿಷ್ಟು ಕೇಳೋದನ್ನೇ ಕೇಳಬೇಕು, ಕಣ್ಣು ನೋಡೋದನ್ನೇ ನೋಡಬೇಕು. ಒಳ್ಳೆಯದು ನೋಡಿದ್ರೆ ಮನಸ್ಸು ಹಂಗೆ ತಯಾರಾಗತ್ತದ, ಒಳ್ಳೆಯದಾಗಿ ನಿರ್ಮಾಣಗೊಳ್ತದ. ಕೆಟ್ಟದ್ದು ನೋಡಿದ್ವಿ ಅಂದ್ರೆ ದೃಶ್ಯ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತದ. ಹೆಂಗೆ ಬೀರ್ತದ ಗೊತ್ತದ ಏನು? ಒಬ್ಬ ಮನುಷ್ಯ ಹಾದಿ ಹಿಡ್ಕೊಂಡು ಹೊರಟಿದ್ದ. ಹೋಗುವಾಗ ಹಾದಿ ಪಕ್ಕದೊಳಗೆ ಒಂದು ಹೂವಿನ ತೋಟಿತ್ತು. ಏನು ಹೂವಿನ ತೋಟ, ಏನು ಬಣ್ಣ, ಏನು ವರ್ಣ, ಎಷ್ಟು ಅದ್ಭುತವಾಗಿ ಅರಳಿ ನಿಂತಿದ್ವು ಹೂಗಳೆಲ್ಲ ತೋಟದ ತುಂಬೆಲ್ಲ. ಹಾದಿ ಪಕ್ಕದೊಳಗಾದ ಅಲ್ಲೇ ಹೊರಟಾನ ಒಬ್ಬ ಮನುಷ್ಯ. ಯಾವಾಗ ಹೂವಿನ ತೋಟ ಬಂತು ಅಲ್ಲಿ ಕಣ್ಣು ತೆರೆದು ನೋಡಬೇಕಾಗಿತ್ತು, ನೋಡಲಿಲ್ಲ. ಅಲ್ಲಿ ಕಣ್ಣು ಮುಚ್ಚಿದ. ಕಣ್ಣು ಮುಚ್ಚಿ ನಡ್ಕೋತ ಬಂದ. ಮುಂದೆ ಬರ್ಗೊಡ್ದ ತೋಟ ಹಿಂದೆ ಉಳಿದಿತ್ತು. ಆ ಎಲ್ಲಿ ನೋಡಬೇಕಾಗಿತ್ತಲ್ಲ ಅಲ್ಲಿ ನೋಡಲಿಲ್ಲ, ಹೂವು ನೋಡಲಿಲ್ಲ, ಅರಳಿದ ಹೂವು ನೋಡಲಿಲ್ಲ, ಸಂತೋಷ ಪಡಲಿಲ್ಲ. ನಡ್ಕೋತ ಮುಂದೆ ಬಂದ. ಮುಂದೆ ಊರು ಬಂತು. ಊರ ದಂಡ್ಯಾಗ ದೊಡ್ಡವ್ರ ಮನೆ ಇತ್ತು. ಅವ್ರ ಮನೆ ಜಗಳ ಹತ್ತಿತ್ತು. ಮತ್ತು ಸಣ್ಣವ್ರ ಮನ್ಯಾಗ ಹತ್ತುದಿಲ್ಲನಂತ ಕೇಳೀರಿ. ಅಂದ್ರೆ ಸಣ್ಣವ್ರಕ್ಕಿಂತ ದೊಡ್ಡವರು ಚಂದ ಜಗಳ ಮಾಡ್ತಿರ್ತಾರೆ. ದೊಡ್ಡವ್ರ ಮನೆ ಅದ ಊರಿಗೆ ದೊಡ್ಡವ್ರ ಮನೆ, ಊರು ದಂಡ್ಯಾಗ ಇತ್ತು, ಜಗಳ ಹತ್ತಿತ್ತು. ಇವ ಏನು ಮಾಡಿದವಾಗ? ಶಬ್ದ ಕೇಳ್ತಿದ್ನಲ್ಲ, ಬೈಗುಳಗಳನ್ನು ಕೇಳ್ತಿದ್ನಲ್ಲ, ಕೆಟ್ಟ ಶಬ್ದ, ಇಲ್ಲಿ ಏನೋ ನಡೆದಂತ ಅವ್ರ ಮನ್ಯಾಗ ಹೋದ ಒಳಗೆ. ಅಲ್ಲಿ ಅಣ್ಣ ತಮ್ಮಂದಿರಿಗೆ ಜಗಳ ಹತ್ತಿತ್ತು ದೊಡ್ಡವ್ರ ಮನ್ಯಾಗ. ಒಬ್ಬ ಕೈಯೊಳಗೆ ಕತ್ತಿ ಹಿಡ್ದಾನ, ಇನ್ನೊಬ್ಬ ಕುಡುಗೋಲು ಹಿಡ್ದಾನ. ಅವ್ರ ಮನ್ಯಾಗ ಹೋಗ್ಯಾನ. ಅವ್ರೇನು ಇನ್ವಿಟೇಷನ್ ಕೊಟ್ಟಿಲ್ಲ, ನಮ್ಮ ಮನ್ಯಾಗ ಜಗಳ ನಡೆದೈತಿ ಬಾ ನೀ ನೋಡಂತ. ಅವ್ರ ಮನ್ಯಾಗ ಹೋಗ್ಯಾನ ನೋಡಾಕ. ಏನು ಮಾಡಾಕತ್ತೀರಿ ಅಂದ. ಹೋಗಿ ಅವ್ರನ್ನ ಕೇಳಿದ, ಏನು ಮಾಡಾಕತ್ತೀರಿ? ಅವ್ರು ಅಂದರು, ಎಲ್ಲರೂ ಏನು ಮಾಡ್ತಾರೆ ನಾವು ಅದನ್ನು ಮಾಡಾಕತ್ತೀವಿ ಅಂದರು. ಎಲ್ಲರೂ ಹೆಂಗೆ ಹೊಲಕ್ಕೆ ಮನೆಗೆ ಸಂಪತ್ತಿಗೆ ಜಗಳ ಮಾಡ್ತಾರಲ್ಲ, ಅದ್ರ ಸಲುವಾಗಿ ನಮಗೂ ಜಗಳ ಹತ್ತೈತಿ, ನಾವು ಅದನ್ನು ಮಾಡಾಕತ್ತೀವಿ ಅಂದ್ರೆ ಅವರಿಬ್ಬರು. ಹೌದು, ನಿನಗೆ ಬಾ ಅಂದವು ಯಾರು ಇಲ್ಲಿಗೆ ಅಂತ ಕೇಳಿದ್ರು ಅವರು. ಅವರು ಜಗಳ ನಿಲ್ಲಿಸಿದ್ರು. ಇವ ಹೋಗಿದ್ನಲ್ಲ ನೋಡಾಕ, ನಿನಗೆ ಬಾ ಅಂದವು ಯಾರು ನಮ್ಮ ಮನ್ಯಾಗ ಒಳಗೆ ಬಾ ಅಂದವು ಯಾರು, ನೋಡು ಅಂದವು ಯಾರು ಜಗಳ ಅಂತ ಅವರು ಕೇಳಿದರು. ಏನಿಲ್ಲ, ಶಬ್ದ ಕೇಳಿ ಬಂದವು, ಅದಕ್ಕೆ ನೋಡಾಕಂತ ಬಂದೆ. ಇಲ್ಲಿ ಬರಗೊಡ್ದ ಒಬ್ಬ ಕೊಡ್ಲಿ ಹಿಡ್ದಿರಿ ಕೈಯಾಗ, ಇನ್ನೊಬ್ಬರು ಕುಡ್ಗೋಲು ಹಿಡ್ದಿರಿ. ಅದಕ್ಕೆ ನೋಡಿ ಆಶ್ಚರ್ಯ ಆಗೈತಿ, ಈಗ ನೀವು ಯಾರನ್ನ ಯಾರು ಮುಗಿಸ್ತಾರಂತ ನೋಡಕ್ಕೆ ಬಂದೀನಿ ಅಂದ.
ಯಾರನ್ನ ಯಾರು ಮುಗಿಸ್ತಾರೆ ಇದ್ರಾಗ ಅಂತ ನೋಡಾಕ ಬಂದೀನಿ ಅಂದ. ಅವರಿಬ್ಬರು ಅಂದರು, ನಾವು ಯಾರನ್ನ ಯಾರು ಮುಗಿಸ್ತೀವಿ ಅನ್ನೋದು ಇಲ್ಲಿಲ್ಲಿ, ಇಬ್ಬರು ಕೂಡಿ ನಿನ್ನ ಮೊದಲು ಮುಗಿಸ್ತೀವಿ ಅಂದ್ರವ್ರು. ಏನಂದ್ರವರು, ನೀ ಏನು ಬಂದಿದ್ದಲ್ಲ ನಿನ್ನ ಮುಗಿಸ್ತೀವಿ ಅಂದ್ರು. ಅಟ್ಟೊತ್ತಿ ಕಾಲು ಕಿತ್ತು ಹೋದ ಮನೆಗೆ. ಮನೆಗೆ ಬರ್ಗೊಡ್ದ ಇವನು ಮನೆ ಜಗಳ ಹತ್ತಿತ್ತು. ಹಿಂಗಾಗತ್ತವು. ಮಗ್ಗಲ ಮನೆ ಜಗಳ ಮಾಡ್ತಿರ್ತಾರಲ್ಲ, ಹೋಗಿರ್ತೀವಿ ನಾವು. ಹಾಗೆಲ್ಲ ಜಗಳ ಮಾಡಬಾರ್ದು, ತಾಳ್ಕೋಬೇಕು, ಒಬ್ಬರರ ತಾಳ್ಕೋಬೇಕು, ಸಮಾಧಾನ ಇರ್ಬೇಕು, ಶಾಂತಿ ಇರ್ಬೇಕಂತ ಅವ್ರಿಗೆ ಸಮಾಧಾನ ಮಾಡಿ ಬರ್ಕೊಡ್ದನ ನಮ್ಮ ಮನೆ ಜಗಳ. ಇಲ್ಲಿ ಇವ ಸಮಾಧಾನ ಇರೋದಿಲ್ಲ, ಹೇಳಾಕಟ್ಟ ಚಂದ ಇರ್ತದೆ. ಅವ್ರಿಗೆ ಸಮಾಧಾನ ಇರ ಅನ್ನಕ್ಕೆ ಬರ್ತದೆ, ಇವ ಸಮಾಧಾನ ಇರ್ಬೇಕಲ್ಲ. ಹಂಗೆ ಇವ ಕಾಲು ಕಿತ್ತು ಮನೆಗೆ ಬಂದ, ಇವನ ಮನೆ ಜಗಳ ಹತ್ತಿತ್ತು. ಆದ್ರೆ ಮನೆಗೆ ಬರಗೊಡ್ದ ಇವ ಏನು ನೋಡಿ ಬಂದಿದ್ದಲ್ಲಿ, ಒಬ್ಬರು ಕುಡುಗೋಲು ಹಿಡಿದಿದ್ದು, ಒಬ್ಬರು ಕೊಡ್ಲಿ ಹಿಡಿದು ಜಗಳ ಮಾಡೋದು ನೋಡಿದ್ನಲ್ಲ, ಅದು ಮನಸ್ಸಿನ ಮೇಲೆ ಪರಿಣಾಮ ಬೀರಿತ್ತು. ಯಾವಾಗ ಇವನು ಮನೆಗೆ ಬರಗೊಡ್ದ ಜಗಳ ಹತ್ತಿತ್ತು, ಇವ ಏನು ಮಾಡಿದ, ಕೊಡ್ಲಿನೂ ಬಿಟ್ಟ, ಕುಡುಗೋಲನ್ನು ಬಿಟ್ಟ, ಕೈಯೊಳಗೆ ಹರಿತವಾದ ಕತ್ತಿ ತಗೊಂಡು ಒಬ್ಬರನ್ನು ಮುಗಿಸೇ ಬಿಟ್ಟ. ಹೇಳುವ ಉದ್ದೇಶ, ಯಾವುದನ್ನು ನೋಡ್ತೀವಿ ಅದು ಪರಿಣಾಮ. ಮನಸ್ಸು ಆ ರೂಪವನ್ನು ತಾಳ್ತದ. ಅದಕ್ಕೆ ಕೆಟ್ಟದ್ದು ನೋಡಿದ್ರೆ ಕೆಟ್ಟದ್ದಾಗ್ತದ, ಒಳ್ಳೇದು ನೋಡಿದ್ರೆ ಒಳ್ಳೇದಾಗ್ತದ. ಅದಕ್ಕೆ ನಮ್ಮ ಕಣ್ಣಿಗೆ ಸಹಿತ ಆಚಾರ ಕಲಿಸಿಕೊಡ್ಬೇಕು. ಒಳ್ಳೇದನ್ನು ನೋಡಿದ್ರೆ ನಮ್ಮ ಕಣ್ಣಿಗೆ ಆಚಾರ ಗೊತ್ತದ ಅಂತ ಅರ್ಥ. ಕೆಟ್ಟದ್ದು ನೋಡಿದೇವೆ ಅಂದ್ರೆ ನಮ್ಮ ಕಣ್ಣಿಗೆ ಆಚಾರ ಗೊತ್ತಿಲ್ಲ ಅಂತ ಅರ್ಥ. ಅದಕ್ಕೆ ಕಣ್ಣಿಗೆ ಸಹಿತ ಆಚಾರ. ಕಿವಿ ಒಳ್ಳೆಯ ಶಬ್ದ ಕೇಳಿತು, ನಮ್ಮ ಕಿವಿಗೆ ಆಚಾರ ಗೊತ್ತದ ಅಂತ ಅರ್ಥ. ಕೆಟ್ಟದ್ದು ಕೇಳಿದ್ವಿ, ಅನಾಚಾರ ಆಗ್ತದ. ಹಾಗೆ ಕೈ ಕೊಟ್ಟಾನಲ್ಲ ಭಗವಂತ, ನಮ್ಮದಲ್ಲದ ವಸ್ತುಗಳನ್ನು ಮುಟ್ಟಲಿಕ್ಕೆ ಹೋಗಬಾರದು. ನಮ್ಮ ವಸ್ತು ಇದ್ರೆ ಮಾತ್ರ ನಾವು ಕೈ ಮುಟ್ಟಿ ತಗೋಬೇಕು ಹೊರತು ಯಾರ್ದೋ ವಸ್ತು ಇರ್ತದ, ಪರರ ವಸ್ತು ಇತ್ತು ಅಂದ್ರೆ ಮುಟ್ಟಬಾರದು. ಮತ್ತು ಇನ್ನೊಬ್ಬರ ವಸ್ತು ಮುಟ್ಟಿದೇವಿ ಅಂದ್ರೆ ಅನಾಚಾರದ ಬದುಕಾಗ್ತದ. ನಮ್ಮ ವಸ್ತು ನಾವು ಮುಟ್ಟಿದೇವಿ ಅಂದ್ರೆ ಸದಾಚಾರವಂತರಾಗ್ತೀವಿ, ಪರರ ವಸ್ತು ಮುಟ್ಟಿದೇವಿ ಅಂದ್ರೆ ಅನಾಚಾರವಂತರಾಗ್ತೀವಿ. ಅದಕ್ಕೆ ನಾವು ಸದಾಚಾರ ಅನಾಚಾರ ಯಾರ್ದರೇ ಕೈಯೊಳಗಿಲ್ಲ, ನಮ್ಮ ಕೈಯೊಳಗನ ಅದ. ಅದಕ್ಕೊಂದಿಷ್ಟು ನಾವೇನು ಮಾಡೋದು, ಆಚಾರವನ್ನು ಮೈಗೂಡಿಸಿಕೊಂಡು ಬದುಕೋದದ ಜಗತ್ತಿನೊಳಗೆ. ಅದಕ್ಕೆ ಶರಣರು ಸಂತರು ಹಿಂಗೆ ಬದುಕಿದ್ರಲ್ಲ, ಅವ್ರ ಕಣ್ಣು ಮುಂದನ ಬೇಕಾದಂಥ ಬೆಲೆ ಬಾಳುವಂಥ ವಸ್ತು ಬೀಳುವಲ್ದ್ಯಾಕ ಕಣ್ಣಿಲಿ ನೋಡ್ತಿದ್ರು ವಿನಃ ಕೈ ಮುಟ್ಟಿ ತಗೊಂತಿರಲಿಲ್ಲ ಇನ್ನೊಬ್ಬರು ವಸ್ತು. ಕನಕದಾಸರು ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೊರಟಿದ್ರು. ಆವಾಗಿನ ಕಾಲದೊಳಗೆ ಕಾಲದಾರಿ ಅಂತಾರಲ್ಲ, ಅರಣ್ಯದೊಳಗೆ ನಡ್ಕೋತ ಹೊರಟಿದ್ರು. ಅವ್ರ ಹಿಂದೆ ಒಬ್ಬ ಪಂಡಿತನು ಹೊರಟಿದ್ದ ದರ್ಶನಕ್ಕೆ. ಇವರು ಮುಂದೆ ಮುಂದೆ ಹೋಗುತ್ತಿದ್ರು, ಆ ಪಂಡಿತ ಜ್ಞಾನಿ ಹಿಂದಿಂದ ಹೋಗುತ್ತಿದ್ದ. ಇಬ್ಬರ ಒಬ್ರಿಗೊಬ್ರು ಪರಿಚಯ ಇಲ್ಲ, ಅವ್ರ ಪಾಡಿಗೆ ಅವರು ಹೊರಟಾರ, ಇವನ ಪಾಡಿಗೆ ಇವ ಹೊರಟಿದ್ದ. ಅವರು ಸ್ವಲ್ಪ 100 ಮೀಟರ್ ಮುಂದೆ, ಇವ ಹಿಂದೆ, ಒಂದೇ ದಾರಿಯೊಳಗೆ ನಡ್ಕೋತ ಹೊರಟಿದ್ರು. ಅಪರೂಪಕ್ಕೆ ಕನಕದಾಸರಿಗೆ ಹಾದಿಯೊಳಗೆ ಒಂದು ಬಂಗಾರದ ತುಣುಕು ಬಿದ್ದಿತ್ತು, ಆಭರಣ ಒಂದು ತುಂಡು ಬಿದ್ದಿತ್ತು ಬಂಗಾರದ್ದು. ಕಣ್ಣಿಲೆ ನೋಡಿದ್ರವರು, ದಾಸ ಶ್ರೇಷ್ಠ ಕನಕದಾಸರು ಕಣ್ಣಿಲಿ ನೋಡಿದ್ರು. ಗೊತ್ತಾಯ್ತು ಅವ್ರಿಗೇನು, ಇದು ಬಂಗಾರದ ಆಭರಣದ ಬಂಗಾರದ ತುಣುಕದ ಅನ್ನೋದು ಗೊತ್ತಾಯಿತು. ಅದಕ್ಕೆ ಬಂಗಾರವನ್ನು ಆಸೆ ಪಟ್ಟವರು, ಇಚ್ಛಾಪಟ್ಟವರು ಯಾರಿಗೂ ಸುಖ ಸಿಕ್ಕಿಲ್ಲ ಅನ್ನೋದು ಗೊತ್ತಿದ್ದು ಮೊದಲ ಜ್ಞಾನಿಗಳು ಸಂತರು ಅವ್ರು ಏನು ಮಾಡಿದ್ರು ಗೊತ್ತದ ಏನದು? ಬಂಗಾರ ಅನ್ನೋದು ಗೊತ್ತುಪಡಿಸಿಕೊಂಡು ಕಾಲಿಲ್ಲೇ ಆ ಬಂಗಾರದ ಆಭರಣದ ಮ್ಯಾಲೆ ಏನು ಮಾಡಿದರು? ಮಣ್ಣು ಚೆಲ್ಲಿದ್ರು ಅದರ ಮ್ಯಾಲ. ಅಂದ್ರೆ ಇದು ಮನಸ್ಸು ಕೆಡಿಸ್ತದ ಬಂಗಾರ, ಇದು ಎಂತೆಂಥವ್ರನ್ನ ಸಹಿತ ಹಾದಿ ಬಿಡಿಸ್ತದ ಅನ್ನೋದು ಗೊತ್ತಿದ್ದು ಅದರ ಮ್ಯಾಲ ಮಣ್ಣು ಚೆಲ್ಲಿದ್ರು. ಈ ಬಂಗಾರದ ತುಣುಕಿನ ಮ್ಯಾಲ ಮಣ್ಣು ಚೆಲ್ಲೋದನ್ನು ಹಿಂದೆ ಹೊರಟಿದ್ನಲ್ಲ ಒಬ್ಬ ಪಂಡಿತ, ನೋಡಿದ. ನೋಡಿ ಇವರು ಮಣ್ಣು ಚೆಲ್ಲಿ ಮುಂದೆ ಹೋದರು. ಈ ಪಂಡಿತ ಕಾಲಿಲ್ಲಿ ಏನೋ ಒಂದಿಷ್ಟು ಮಣ್ಣು ಚೆಲ್ಲಿದ್ರಲ್ಲ ಅಂತ ತಿಳ್ಕೊಂಡು ಇವಾಗ ಕೈಲೇ ಅದನ್ನು ಮಣ್ಣು ಸರಿಸಿ ನೋಡಿದ ಪಂಡಿತ. ಬಂಗಾರದ ತುಣುಕಾಗಿತ್ತು, ಅದನ್ನು ತಗೊಂಡು ಕಿಸೆದಾಗ ಹಾಕ್ಕೊಂಡ. ಅವ್ರಿಗೆ ಹಾಕ್ಕೊಳಕ್ಕೆ ಬರ್ತಿತ್ತಲ್ಲ, ಗೊತ್ತಿತ್ತು ಏನು ಇದು ನಂದಲ್ಲ ಅನ್ನೋದು ಗೊತ್ತಿತ್ತು.